ಗುರುಭ್ಯೋ ನಮಃ. ಎಲ್ಲ ನನ್ನ ಯೂಟ್ಯೂಬ್ ವಾಹಿನಿಯ ಕುಟುಂಬಸ್ಥರಿಗೆ ನಮಸ್ಕಾರ. ಇವತ್ತು ನಾನು ಕರ್ಕಾಟಕ ರಾಶಿಯ ಅಕ್ಟೋಬರ್ ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಈ ಮಾಸ ತಮಗೆಲ್ಲರಿಗೂ ಅತ್ಯುತ್ತಮವಾದಂತಹ ಮಾಸ. ತಾವು ಏನೇನೆಲ್ಲ ಕೆಲಸ ಕಾರ್ಯಗಳು ಮಾಡಬೇಕು ಅಂತ ಇದ್ದೀರೋ ಅದನ್ನು ಧೈರ್ಯವಾಗಿ ಮಾಡ್ಬೋದು. ಸಕ್ಸಸ್ಸು ಕೂಡ ನಿಮ್ಗೆ ತುಂಬಾ ಇದೆ. ಮತ್ತು ಧನಲಾಭ ಕೂಡ ಯಥೇಚ್ಛವಾಗಿ ಬರುವಂಥದ್ದು ಈ ಅಕ್ಟೋಬರ್ ಮಾಸದಲ್ಲಿದೆ. ಹಾಗಾಗಿ ತುಂಬ ಟೈಮ್ ತಗೊಳ್ಳೋದೇನು ಬೇಕಾಗಿಲ್ಲ, ನೇರವಾಗಿ ಶುಭ ಫಲಗಳಿಗೆ ಹೋಗೋಣ. ಮೊದಲನೆಯದಾಗಿ ವಿದ್ಯಾರ್ಥಿಗಳಿಗೆ ಅತ್ಯುತ್ತಮವಾದಂಥ ಮಾಸ ಈ ಅಕ್ಟೋಬರ್ ಮಾಸ. ಯಾರೆಲ್ಲ ಈ ಶಾಲಾ ಕಾಲೇಜುಗಳಲ್ಲಿ ವ್ಯಾಸಂಗ ಮಾಡ್ತಾ ಇದ್ದವರು ಮತ್ತು ಈ ಕಾಂಪಿಟೇಟಿವ್ ಎಕ್ಸಾಮ್ ಬರೀಬೇಕು ಅಂತ ಸಿದ್ಧತೆಯಲ್ಲಿದ್ದವರು ಅಥವಾ ಬರೆದವರಿದ್ದರೆ ಅಥವಾ ಮುಂದೆ ಬರೆಯುವ ಯೋಚನೆಯಲ್ಲಿ ಇದ್ದವರಿದ್ದರೆ ಅವರಿಗೆಲ್ಲ ಒಂದು ಅತ್ಯುತ್ತಮವಾದಂಥ ಮಾಸ. ಹಾಗಾಗಿ ತಮ್ಮ ತಮ್ಮ ಪ್ರಯತ್ನನ ತಾವು ಪಟ್ಟರೆ ಹಂಡ್ರೆಡ್ ಪರ್ಸೆಂಟು ರಿಸಲ್ಟ್ ನಿಮಗೆ ಸಿಗುವಂಥದ್ದು. ಅದರ ಬಗ್ಗೆ ಯಾವುದೇ ಒಂದು ಡೌಟ್ ಬೇಡ. ಪ್ರೀತಿ ಪ್ರೇಮದ ವಿಚಾರದಲ್ಲಿ ಯಶಸ್ಸು. ಯಾರೆಲ್ಲ ಒಂದು ಸೈಡ್ ಲವ್ ಮಾಡ್ತಾಯಿದ್ದೀರೋ, ಹುಡುಗ ಆದವನು ಹುಡುಗಿಗೆ ಲವ್ ಮಾಡ್ತಾ ಇರ್ತಾನೆ, ಆ ಹುಡುಗಿಗೆ ಗೊತ್ತಿರೋದಿಲ್ಲ ವಿಷಯ. ಅಥವಾ ಹುಡುಗಿ ಆದವಳು ಹುಡುಗಂಗೆ ಲವ್ ಮಾಡ್ತಾ ಇರ್ತಾಳೆ, ಪ್ರೀತಿ ಮಾಡ್ತಾ ಇರ್ತಾಳೆ, ಅದು ಹುಡುಗಂಗೆ ವಿಷಯ ಗೊತ್ತಿರೋದಿಲ್ಲ. ಅಂಥವ್ರು ಯಾರ್ಯಾರೆಲ್ಲ ಇದ್ದೀರೋ ತಮ್ಮ ಪ್ರೇಮ ನಿವೇದನೆಯನ್ನು ಧೈರ್ಯವಾಗಿ ಮಾಡ್ಬೋದು. ಹುಡುಗ ಆದವನು ಹುಡುಗಿಗೆ ಪ್ರಪೋಸ್ ಮಾಡ್ಬೋದು, ಅಥವಾ ಹುಡುಗಿ ಆದವಳು ಹುಡುಗಂಗೆ ಪ್ರಪೋಸ್ ಮಾಡ್ಬೋದು. ಖಂಡಿತವಾಗ್ಲೂ ಒಂದು ಉತ್ತಮವಾದಂಥ ರಿಸಲ್ಟ್ ಬರ್ತದೆ. ನಿಮ್ಮ ಪ್ರೀತಿ ಯಶಸ್ಸು ಕೂಡ ಆಗ್ತದೆ. ಮುಂದೆ ಚೆನ್ನಾಗಿ ಬದುಕಿ ಬಾಳಿ, ಯಾವುದೇ ಒಂದು ಅನ್ಯ ಮಾರ್ಗಕ್ಕೆ ಹೋಗಬೇಡಿ. ಮಾತುಗಾರರಿಗೆ ಉತ್ತಮವಾದಂಥ ಫಲ. ಮಾತುಗಾರರು ಅಂತಂದರೆ ಈ ಆ್ಯಂಕರಿಂಗ್ ಮಾಡುವವರು, ಕೆಲವೊಂದಿಷ್ಟು ಪ್ರೋಗ್ರಾಮ್ಗಳನ್ನು ಹೋಸ್ಟ್ ಮಾಡುವವರು ಇರೋರು, ಕೆಲವೊಂದು ಸ್ಟ್ಯಾಂಡ್ ಬೈ ಕಾಮಿಡಿಗಳು ಮಾಡುವವರು, ಅಥವಾ ಸ್ಟೇಜ್ ಆರ್ಟಿಸ್ಟ್ಗಳು ಯಾರೆಲ್ಲ ಇದ್ದಾರೆ, ಈ ಮಾತುಗಾರಿಕೆಗೆ ಸಂಬಂಧಪಟ್ಟವರಿಗೆ ಅತ್ಯುತ್ತಮವಾದಂಥ ಮಾಸ ಮತ್ತು ಉತ್ತಮವಾದ ಧನಲಾಭ ಕೂಡ ತಮಗೆ ಬರ್ತದೆ. ದಯಾಮಯಿಗಳಾಗ್ತೀರಾ. ದಯಾಮಯಿಗಳು ಅಂತಂದರೆ ಯಾರೋ ಒಬ್ಬರ ಕೈಯಲ್ಲಿ ಆಗದೇ ಇರುವಂಥ ಒಂದು ಬ ಭಿಕ್ಷುಕ ಆಗಿರಲಿ ಅಥವಾ ಯಾವುದೇ ಒಂದು ಪ್ರಾಣಿ ಇರಲಿ, ಪಕ್ಷಿ ಇರಲಿ, ಏನೋ ಅದನ್ನು ಹೊಟ್ಟೆಗೋಸ್ಕರ ಇಲ್ಲದೆ ಒದ್ದಾಡ್ತಾ ಇರಬೇಕಾದ್ರೆ ಅವರಿಗೆ ನೋಡಿ ನಿಮ್ಮ ಮನಸ್ಸಿನಲ್ಲಿ ಒಂದು ಕರುಣೆ ಬರುವಂಥದ್ದು, ಅವರಿಗೆ ನೀವು ಭಿಕ್ಷುಕರಿಗಾದರೆ ಊಟ ಕೊಡುವಂಥದ್ದು, ಈ ಪ್ರಾಣಿ ಪಕ್ಷಿಗಳಿಗೆ ಆದರೆ ಪಕ್ಷಿಗಳಿಗಾದರೆ ಕಾಳು ಹಾಕುವಂಥದ್ದು, ಈ ಪ್ರಾಣಿಗಳಿಗಾದರೆ ಊಟ ಕೊಡಿಸುವಂಥದ್ದು ಕೆಲಸನ ನೀವು ಮಾಡ್ತೀರಾ. ಹಾಗಾಗಿ ದಯಾಮಯಿಗಳಾಗಿರ್ತೀರ. ಒಂದು ಅಯ್ಯೋ ಅಂತಂದರೆ ನೀವು ಕುಗ್ಗು ಹೋಗುವಂಥದ್ದು ಮತ್ತು ಅವ್ರ ಮೇಲೆ ಇನ್ನಿಲ್ಲದ ಕನಿಕರ ನಿಮ್ಮ ಮನಸ್ಸಲ್ಲಿ ಹುಟ್ಟುವಂಥದ್ದು ಈ ಅಕ್ಟೋಬರ್ ಮಾಸದಲ್ಲಿ ಆಗ್ತದೆ. ಶುಭ ಕಾರ್ಯಗಳಿಗೆ ಭೇಟಿ. ಕೆಲವೊಂದಿಷ್ಟು ಮದುವೆ ಸಮಾರಂಭ, ಉಪನಯನದ ಸಮಾರಂಭ, ಗೃಹ ಪ್ರವೇಶ ಇತ್ಯಾದಿ ಇತ್ಯಾದಿ ಈ ಶುಭ ಕಾರ್ಯಗಳಿಗೆ ಭೇಟಿಯಾಗುವಂಥ ಅವಕಾಶ ಇದೆ. ಖಂಡಿತವಾಗಲೂ ಹೋಗಿ ಆ ಫಂಕ್ಷನ್ನ ಅಟೆಂಡ್ ಮಾಡಿ, ಅಲ್ಲೂ ಕೂಡ ಉತ್ತಮವಾದಂಥ ವ್ಯಕ್ತಿಗಳು ನಿಮಗೆ ಭೇಟಿಯಾಗ್ತಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಕೋಪ ಜಾಸ್ತಿ ಆಗುವಂಥದ್ದು. ಈ ಮಾಸದಲ್ಲಿ ಕರ್ಕಾಟಕ ರಾಶಿಯವರಿಗೆ ಸ್ವಲ್ಪ ಕೋಪ ಜಾಸ್ತಿ ಆಗುವಂಥದ್ದು. ಹಾಗಾಗಿ ಎಷ್ಟೇ ಕೋಪ ಬಂದರೂ ಕೂಡ ಅದು ನಿಮ್ಮ ಹಿಡಿತದಲ್ಲಿರಲಿ. ಯಾಕಂತಂದರೆ ಅತಿಯಾದ ಕೋಪ ಯಾರಿಗೂ ಒಳ್ಳೆಯದಲ್ಲ. ಈ ಕಾಲದಲ್ಲಿ ಯಾರ ಮೇಲೆ ಯಾರು ಕೋಪ ಮಾಡಿಕೊಂಡ್ರೂ ಯಾರೂ ಕೇಳಲಿಕ್ಕೆ ಸಿದ್ಧರಾಗಿಲ್ಲ, ಯಾರೂ ನಿಮ್ಮ ಗುಲಾಮರಂತೂ ಇಲ್ಲ. ಸ್ವಂತ ನಿಮ್ಗೆ ಹುಟ್ಟಿದ ಮಕ್ಕಳೇ ಆಗಿರಲಿ, ಅಥವಾ ನೀವು ತಾಳಿ ಕಟ್ಟಿದ ಹೆಂಡತಿಯೇ ಆಗಿರಲಿ, ಅಥವಾ ಒಂದು ಹೆಣ್ಣಾಗಿದ್ದರೆ ನಿಮ್ಮ ಗಂಡನಾಗಿರಲಿ, ನಿಮ್ಮ ಯಜಮಾನನಾಗಿರಲಿ, ಯಾರೂ ಯಾರೂ ನಿಮ್ಮ ಕೋಪನ ಕೇಳಲಿಕ್ಕೆ ಈ ಕಾಲದಲ್ಲಿ ತಯಾರಿಲ್ಲ. ಏನೇ ಇದ್ದರೂ ಕೂಡ ಒಂದು ಪ್ರೀತಿ, ಪ್ರೇಮ, ಒಂದು ಸೌಹಾರ್ದತೆಯ ಮಾತಿನಿಂದನೇ, ಒಂದು ಪ್ರೀತಿಯ ಮಾತಿನಿಂದನೇ ವಾಲಿಸ್ಕೊಳ್ಬೇಕು. ಬಿಟ್ಟರೆ ನಿಮ್ಮ ಕೋಪ ಮಾಡಿಕೊಂಡ್ರೆ ಇಲ್ಲಿ ಯಾವುದೇ ರೀತಿಯಾದ ಒಂದು ವರ್ಕೌಟ್ ಆಗೋದಿಲ್ಲ. ಸುಮ್ಮನೆ ನಿಮ್ಮ ಎನರ್ಜಿ ವೇಸ್ಟ್ ಮಾಡ್ಕೋಬೇಕು. ಆಮೇಲೆ ನಿಮ್ಮ ಮೈಂಡ್ಸೆಟ್ಟು ಅಥವಾ ನಿಮ್ಮ ಮೂಡು ಎಲ್ಲ ಅಪ್ಸೆಟಾಗಿ ಕೂತ್ಕೊಳ್ಳುವಂಥದ್ದಾಗ್ತದೆ. ಹಾಗಾಗಿ ಕೋಪ ಜಾಸ್ತಿ ಬಂದರೂ ಅಲ್ಲಿ ಬಿಟ್ಬಿಡಬೇಕು. ಕೋರ್ಟ್ ಕೇಸ್ಗಳಲ್ಲಿ ಜಯ. ಯಾರೆಲ್ಲ ಈ ಪಿತ್ರಾರ್ಜಿತ ಆಸ್ತಿಗೆ ಸಲುವಾಗಿ ಕೋರ್ಟಲ್ಲಿ ಕೇಸ್ ಹಾಕ್ಕೊಂಡು ಅಲ್ದಾಡ್ತಾ ಇದ್ದವರು, ಅಥವಾ ಕೆಲವೊಂದಿಷ್ಟು ಬಿಸ್ನೆಸ್ ಪರ್ಪಸ್ಸು ಕೋರ್ಟಲ್ಲಿ ಕೇಸ್ ಇದ್ದವರು, ಯಾವುದೇ ಒಂದು ವ್ಯವಹಾರದ ಮೇಲೆ ಕೋರ್ಟಲ್ಲಿ ಕೇಸ್ ಇದ್ದವರಿಗೂ ಕೂಡ ಈ ಅಕ್ಟೋಬರ್ ಮಾಸದಲ್ಲಿ ನೂರಕ್ಕೆ ನೂರರಷ್ಟು ಜಯ ನಿಮಗಿದೆ. ಹಾಗಾಗಿ ಧೈರ್ಯವಾಗಿ ನಿಮ್ಮ ನಿಮ್ಮ ಅಡ್ವೊಕೇಟ್ಗಳಿಗೆ ಹಿಡ್ಕೊಂಡು ಅದಕ್ಕೆ ಪೂರಕವಾದಂಥ ಎಲ್ಲ ಡಾಕ್ಯುಮೆಂಟೆಲ್ಲ ಸಬ್ಮಿಟ್ ಮಾಡಿರಿ. ಪೂರಕವಾದಂಥ ಎಲ್ಲ ಕಾಗದ ಪತ್ರಗಳನ್ನು ಅವ್ರಿಗೆ ಕೊಡ್ರಿ. ಮುಂದೆ ನಿಮಗೆ ಜಯ ಖಂಡಿತವಾಗ್ಲೂ ಈ ಕರ್ಕಾಟಕ ರಾಶಿಯವರಿಗೆ ಅಕ್ಟೋಬರ್ ಮಾಸದಲ್ಲಿದೆ. ಇಲ್ಲೊಂದು ಎಚ್ಚರಿಕೆ ವಿಷಯ ಹೇಳಬೇಕು ನಾನು. ಮದ್ಯ ವ್ಯಸನಿಗಳಿಗೆ ಎಚ್ಚರಿಕೆ. ಯಾರೆಲ್ಲ ಈ ಕರ್ಕಾಟಕ ರಾಶಿಯವರು ಡ್ರಿಂಕ್ಸ್ ಮಾಡೋರಿದ್ರಿ, ಮದ್ಯ ವ್ಯಸನಿಗಳಿದ್ರಿ, ಅವರಿಗೆಲ್ಲ ಸ್ವಲ್ಪ ಎಚ್ಚರಿಕೆಯಿಂದಿರುವಂಥದ್ದು ಒಳ್ಳೆಯದು. ಈ ಮದ್ಯ ಯಾರಿಗೂ ಒಳ್ಳೆಯದಲ್ಲ. ದಯವಿಟ್ಟು ಸಾಧ್ಯ ಆದರೆ ಬಿಟ್ಬಿಡಿ. ಯಾವುದೇ ಒಂದು ಚಟ ಆದ್ರೂ ಅದು ನಮ್ಮ ಹಿಡಿತದಲ್ಲಿರಬೇಕು. ಚಟದ ಹಿಡಿತದಲ್ಲಿ ನಾವು ಯಾವಾಗ ಹೋಗ್ತೀವೋ ಆವತ್ತು ನಮ್ಮ ಅವನತಿಯತ್ತ ಸಾಗುತ್ತೆ, ನಮ್ಮತನ ಅವನತಿಯತ್ತ ಹೋಗುತ್ತೆ. ಹಾಗಾಗಿ ಈ ಮದ್ಯವ್ಯಸನಿಗಳು ಈಗಲೇ ಈ ನನ್ನ ವಿಡಿಯೋನ ನೋಡಿ ನೀವು ಬಿಟ್ಟರೆ ನಿಮ್ಮ ಬದುಕು ಬಂಗಾರವಾಗ್ತದೆ. ಇಲ್ಲ ಅಂತಂದರೆ ನೀವು ಮಾಡುವಂಥ ಕೆಲಸ ಕಾರ್ಯಗಳು ನೆಲಕಚ್ಚುತ್ತದೆ. ಆಮೇಲೆ ನೀವು ಅನಾರೋಗ್ಯಕ್ಕೆ ಈಡಾಗಿ ಮುಂದೆ ಏನಾಗ್ತೀರೋ ಅದನ್ನು ನಾನು ಈ ವಿಡಿಯೋದಲ್ಲಿ ಹೇಳೋದಿಲ್ಲ, ನಿಮಗೆ ಅನುಭವಕ್ಕೆ ಬರ್ತದೆ. ಹಾಗಾಗಿ ಯಾರ್ಯಾರೆಲ್ಲ ಮದ್ಯವ್ಯಸನಿಗಳಿದ್ದರೆ ದಯವಿಟ್ಟು ಇವತ್ತಿಗೆ ಇಲ್ಲೇ ಬಿಡೋದು ಒಳ್ಳೆಯದು. ಇಲ್ಲ ಅಂತಂದರೆ ತುಂಬಲಾರದ ನಷ್ಟವನ್ನು ನೀವು ಭರಿಸ್ಕೋಬೇಕಾಗ್ತದೆ. ನಿಮ್ಮ ಕುಟುಂಬದವರಿಗೂ ಕೂಡ ಕಷ್ಟದಲ್ಲಿ ಸಿಲುಕಾಗ್ತೀರಾ, ಹಣಕಾಸಿನ ತೊಂದರೆಗಳು ಬರ್ತದೆ. ಹಾಗಾಗಿ ನನ್ನ ಒಂದೇ ಒಂದು ನಿಮಗೆ ಮನವಿ, ಈ ಮದ್ಯವ್ಯಸನಿಗಳು ಇವತ್ತಿಗೆ ಇಲ್ಲೇ ಈ ಮದ್ಯನ ಬಿಟ್ಬಿಡಿ. ಗುರುಬಲ ಉತ್ತಮವಾಗಿದೆ. ಗುರುಬಲ ಉತ್ತಮವಾಗಿರೋದ್ರಿಂದ ನೀವು ಮಾಡುವಂಥ ಕೆಲಸದಲ್ಲಿ ಯಶಸ್ಸು ಕಾಣುವಂಥದ್ದು, ಅಥವಾ ನೀವು ಯಾವುದೇ ಒಂದು ಯೋಜನೆ ಹಾಕ್ಕೊಂಡಿದ್ರೆ, ಅಥವಾ ಯಾವುದೇ ಒಂದು ಶುಭ ಕಾರ್ಯ ಮಾಡಬೇಕು, ಅಥವಾ ಯಾವುದೇ ಮನೆ ಕಟ್ಟಬೇಕು, ಯಾವುದೇ ಒಂದು ನಿಮ್ಮ ಒಂದು ಕನಸಿನ ಕೂಸಾದಂಥ ಕೆಲವೊಂದು ನಿಮ್ಮ ಪ್ರಾಜೆಕ್ಟ್ಗಳು ಈಡೇರುವಂಥದ್ದು. ಹಾಗಾಗಿ ಹೆದರಿಕೆ ಬೇಡ, ಗುರು ನಿಮ್ಮ ಬಲಕ್ಕಿದ್ದಾರೆ. ವಿವಾಹ ಭಾಗ್ಯ ಉತ್ತಮ. ಯಾರೆಲ್ಲ ಮದುವೆ ಆಗಲಿಲ್ಲ ಅವರಿಗೆಲ್ಲ ಈ ಅಕ್ಟೋಬರ್ ಮಾಸದಲ್ಲಿ ಮದುವೆ ಆಗುವಂಥದ್ದು.
ಯಾರ್ಯಾರೆಲ್ಲ ಈ ಹಿಂದೆ ಮಾತುಕತೆ ಮುಗಿಸಿದ್ದವರು ಇದ್ದರೂ ಕೂಡ ಈ ಅಕ್ಟೋಬರ್ ಮಾಸದಲ್ಲಿ ಮದುವೆಗೆ ಸೂಕ್ತವಾದಂತಹ ಮಾಸವಾಗಿರ್ತದೆ. ಅದೇ ರೀತಿಯಾಗಿ ಯಾವುದೋ ಒಂದು ಕಹಿಗಳಿಗೆ ಇರ್ತದೆ, ಕೆಲವೊಂದು ನಮಗೆ ಅನ್ವಾಂಟೆಡ್ ಟೈಮ್ಗಳು ಬಂದುಬಿಡ್ತದೆ. ಅಂಥ ಟೈಮಲ್ಲಿ ವಿಚ್ಛೇದನ ಪಡ್ಕೊಂಡವರು ಇದ್ದರೂ ಕೂಡ ಅವರಿಗೂ ಕೂಡ ಒಂದು ಮರು ಮದುವೆಯ ಭಾಗ್ಯ ಇದೆ. ಅವಿವಾಹಿತರಾಗಿರಲಿ ಅಥವಾ ವಿಚ್ಛೇದಿತ ವಧು ಆಗಿರಲಿ ವರ ಆಗಿರಲಿ, ಮತ್ತೆ ಮರುಮದುವೆ ಆಗ್ಬೋದು. ಇದರಿಂದ ಒಳ್ಳೆಯ ಫಲನೇ ನಿಮಗಿದೆ. ಕಾರ್ಯವೃದ್ಧಿ, ಯಾರ್ಯಾರೆಲ್ಲ ಒಂದು ಪ್ರೈವೇಟ್ ಕಂಪ್ನಿನಲ್ಲಿ ಕೆಲಸ ಮಾಡ್ತಿದ್ರಿ ಅಥವಾ ಯಾರೆಲ್ಲ ಒಂದು ಬಿಸ್ನೆಸ್ ಮಾಡ್ತಾಯಿದ್ರಿ, ಅವರಿಗೆಲ್ಲ ನಿಮ್ಮ ಕೆಲಸ ಮತ್ತು ವೃದ್ಧಿ ಆಗುವಂಥದ್ದು, ಕೆಲಸ ಮತ್ತು ಜಾಸ್ತಿ ಆಗುವಂಥದ್ದು. ಕೆಲಸ ಜಾಸ್ತಿ ಆಯಿತು ಅಂದ್ಕೊಂಡ್ಬಿಟ್ಟು ಅಯ್ಯೋ ದೇವರೇ ಮತ್ತೆ ನನಗೆ ಪ್ರೆಷರ್ ಜಾಸ್ತಿ ಆಯಿತಾ ಅಂದ್ಕೊಂಡು ಹೇಳುವಂಥದ್ದು ಭಯ ಬೇಡ. ಈ ಕಾರ್ಯವೃದ್ಧಿಯಿಂದ ನಿಮಗೊಂದು ಪ್ರಮೋಷನ್ ಆಗ್ಬೋದು, ಅಥವಾ ನಿಮಗೆ ಒಂದು ಬಡ್ತಿ ಸಿಗ್ಬೋದು, ಅಥವಾ ನಿಮ್ಮ ಸ್ಯಾಲ್ರಿಯಲ್ಲಿ ಹೈಕ್ ಆಗ್ಬೋದು. ಅದೇ ರೀತಿಯಾಗಿ ನಿಮಗೆ ಒಂದು ಉತ್ತಮವಾದಂಥ ಗೌರವ ಸನ್ಮಾನ ನಿಮ್ಮ ಕಾರ್ಯಕ್ಷೇತ್ರಗಳಲ್ಲಿ ಸಿಗ್ಬೋದು. ಹಾಗಾಗಿ ಅಯ್ಯೋ ದೇವರೇ ನನ್ನ ಕೆಲಸ ಜಾಸ್ತಿ ಆಗಿಬಿಡ್ತಿಲ್ಲ ಹೇಳುವಂಥ ಕೊರಗು ಬೇಡ. ಈ ಕಾರ್ಯವೃದ್ಧಿಯಿಂದ ನಿಮ್ಮ ಕೆರಿಯರ್ ಗ್ರೋತ್ ಆಗ್ತದೆ. ನಿಮ್ಮ ಏನೇನು ಆಸೆ ಮತ್ತು ಕನಸು ಏನಿತ್ತು ಅದೆಲ್ಲ ಈಡೇರುವಂಥದ್ದು ಈ ಕಾರ್ಯವೃದ್ಧಿಯಿಂದ ಆಗ್ತದೆ. ನಿಮ್ಮ ಈ ಕರ್ಕಾಟಕ ರಾಶಿಯಲ್ಲಿ ಬುಧಗ್ರಹ ಸಂಚಾರದಿಂದ ನೆಮ್ಮದಿಯ ಜೀವನ ಕಾಣ್ತೀರಾ ನೀವು. ಇಷ್ಟು ದಿನ ಏನು ಕಿರಿಕಿರಿಯಾಗಿತ್ತು, ಹಣಕಾಸಿನ ಪ್ರಾಬ್ಲಮ್ ಇತ್ತು ನಿಮಗೆ, ಯಾವುದೇ ಒಂದು ಮೂಲದಿಂದ ಬರುವಂಥ ಅಮೌಂಟ್ ಅಲ್ಲೇ ಸ್ಟಕ್ ಆಗುವಂಥದ್ದು, ಅಥವಾ ಇವತ್ತು ಕೊಡ್ತೀನಿ ಅಂತ ಹೇಳಿದವನು ಫೋನ್ ಸ್ವಿಚ್ ಆಫ್ ಮಾಡ್ಕೊಳ್ಳುವಂಥದ್ದೆಲ್ಲ ನಿಮ್ಗೆ ಆಗ್ತಿತ್ತು. ಯಾವುದೇ ಒಂದು ಮೂಲಗಳಿಂದ ಅಷ್ಟೊಂದು ಧನಲಾಭ ಇರ್ತಿರಲಿಲ್ಲ. ಆದರೆ ಈ ತಿಂಗಳಲ್ಲಿ ನಿಮಗೆ ಹಣಕಾಸು ಉತ್ತಮವಾಗ್ತದೆ. ನಿಮಗೆ ಎಲ್ಲೆಲ್ಲೋ ಇನ್ವೆಸ್ಟ್ ಮಾಡಿರುವಂಥ ಕೆಲವೊಂದಿಷ್ಟು ಬೋನಸ್ ರೂಪದಲ್ಲೋ, ಕೆಲವೊಂದಿಷ್ಟು ನೀವು ಮಾಡ್ತಾ ಇರುವಂಥ ಕೆಲಸ ಕಾರ್ಯಗಳಲ್ಲಿ ಇನ್ಸೆಂಟಿವ್ ರೂಪದಲ್ಲೋ ಈ ಅಕ್ಟೋಬರ್ ಮಾಸದಲ್ಲಿ ನಿಮಗೆ ಬರುವಂಥದ್ದು. ಹಾಗಾಗಿ ಹಣಕಾಸಿನ ಚಿಂತೆ ಬೇಡ, ಹಣಕಾಸು ಉತ್ತಮವಾಗೇ ಇರ್ತದೆ. ಉತ್ತಮರ ಪರಿಚಯ. ನೀವು ಯಾವುದೋ ಒಂದು ಶುಭ ಕಾರ್ಯಕ್ಕೆ ಹೋಗಿರ್ತೀರಾ, ಅಥವಾ ಯಾವುದೋ ಒಂದು ಊರಿಗೆ ಟ್ರಿಪ್ ಮೇಲೆ ಹೋಗಿರ್ತೀರಾ, ಅಥವಾ ನಿಮ್ಮ ವಾಪಸ್ ಟ್ರಿಪ್ ಮೇಲೆ ಬೇರೆ ರಾಜ್ಯಕ್ಕೆ ಹೋಗಿರ್ತೀರೋ ಅಥವಾ ದೇಶಕ್ಕೆ ಹೋಗ್ತೀರೋ, ಅಲ್ಲಿ ಅಪರಿಚಿತ ವ್ಯಕ್ತಿಯ ಒಂದು ಫ್ರೆಂಡ್ಶಿಪ್ ಆಗುವಂಥದ್ದು, ಒಂದು ಸ್ನೇಹ ಆಗುವಂಥದ್ದು, ಅವರಿಂದ ನಿಮಗೆ ನೀವು ಮಾಡ್ತಿರೋ ಕೆಲಸಕ್ಕೆ ಉತ್ತಮವಾದಂತಹ ಬೆಂಬಲ ಸಿಗುವಂಥದ್ದು, ಮತ್ತು ಅವರಿಂದ ಕೆಲವೊಂದಿಷ್ಟು ನಿಮಗೆ ಒಳ್ಳೊಳ್ಳೆ ಐಡಿಯಾಗಳು ಸಿಗುವಂಥದ್ದು, ಇದೆಲ್ಲ ಈ ಅಪರಿಚಿತ ವ್ಯಕ್ತಿಯಿಂದ ಆಗ್ತದೆ. ಆದರೆ ಒಂದು ಮಾತು ನೀವು ನೆನಪಿಟ್ಕೊಳ್ಳಿ, ಆ ವ್ಯಕ್ತಿ ಎಷ್ಟೇ ಒಳ್ಳೆಯವರಾಗಿರಲಿ, ಯಾರೇ ಆಗಿರಲಿ, ನಿಮಗೆ ನಾಳೆ ದುಡ್ಡಿನ ಸುರಿಮಳೆ ಮಾಡ್ಬೋದು ಅಥವಾ ಚಿನ್ನದ ಸುರಿಮಳೆನೂ ಮಾಡ್ಬೋದು. ಒಂದು ಕ್ಷಣದ ಸುಖಕ್ಕಾಗಿ ನಾವು ನಮ್ಮ ಜೀವನ ಹಾಳು ಮಾಡ್ಕೋಬಾರ್ದು. ಯಾವುದೇ ವ್ಯಕ್ತಿಯಾದರೂ ಕೂಡ ಅವರನ್ನು ತೂಗಿ ಅಳೆದು ಅವ್ರ ಫ್ರೆಂಡ್ಶಿಪ್ಪನ್ನು ಮಾಡಿ. ಸುಮ್ಮ ಸುಮ್ಮನೆ ಅವ್ನು ಚೆನ್ನಾಗಿ ಮಾತಾಡ್ದ, ಈ ಥರ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ದಾನೆ, ಈ ಥರ ನನಗೆ ಒಂದು ಬೆಂಬಲವಾಗಿ ನಿಂತ್ಕೊಳ್ತಾನೆ ಅಂತ ಹೇಳಿದ್ದಾನೆ ಅಂತ ಅವರಿಗೆ ಸಂಪೂರ್ಣವಾಗಿ ನಂಬಕ್ಕೆ ಹೋಗಬೇಡಿ. ಮೊದಲು ಕಣ್ಣಿದ್ದರೂ ಪರಾಮರ್ಶಿಸಿ ನೋಡಬೇಕು. ಬಿಳಿಯಾಗಿರೋದೆಲ್ಲ ಹಾಲಲ್ಲ, ಕೆಲವೊಂದಿಷ್ಟು ಜಾಗದಲ್ಲಿ ಸುಣ್ಣದ ನೀರು ಕೂಡ ಇರ್ತದೆ ಹೇಳೋದನ್ನು ಮರಿಬೇಡಿ.
ಇಲ್ಲಿ ನಿಮಗೆ ಪ್ರಯಾಣ ಯೋಗ ಇದೆ. ಪ್ರಯಾಣ ಯೋಗದಲ್ಲಿ ಬೇರೆ ಬೇರೆ ತೀರ್ಥಕ್ಷೇತ್ರಗಳಿಗೆ ಹೋಗ್ಬೋದು, ಮಠಗಳಿಗೆ ಹೋಗ್ಬೋದು, ಅಥವಾ ಕೆಲವೊಂದಿಷ್ಟು ಪ್ರವಾಸಿ ತಾಣಗಳಿಗೂ ತಾವು ಹೋಗ್ಬೋದು. ಇದರಲ್ಲಿ ಒಂದೇ ಒಂದು ನೀವು ಎಚ್ಚರಿಕೆ ಇಡಬೇಕಾಗಿರುವಂಥದ್ದು, ಈ ರವಿಗ್ರಹದ ಸಂಚಾರದಿಂದ ಈ ವಾಹನ ಚಾಲಕರು ಯಾರ್ಯಾರೆಲ್ಲ ಇದ್ದಾರಲ್ಲ ಅವರು ಸ್ವಲ್ಪ ಜಾಗ್ರತೆಯಿಂದ ನಿಮ್ಮ ನಿಮ್ಮ ವಾಹನವನ್ನು ಚಲಾಯಿಸಿ. ಯಾಕಂತಂದರೆ ಕೆಲವೊಂದಿಷ್ಟು ಸಣ್ಣ ಪುಟ್ಟ ಅಪಘಾತ ಆಗುವಂಥದ್ದು ಈ ಅಕ್ಟೋಬರ್ ಮಾಸದಲ್ಲಿ ಕಾಣ್ತದೆ. ಸ್ಪೆಷಲಿ ಈ ಟ್ಯಾಕ್ಸಿ ಚಾಲಕರಾಗಿರಲಿ, ಬಸ್ ಚಾಲಕರಾಗಿರಲಿ, ಯಾವುದೇ ರೀತಿಯ ಒಂದು ಚಾಲಕರಿಗೆ ನಾ ಈ ಮಾತು ಹೇಳ್ತಾ ಇರೋದು, ಸ್ವಲ್ಪ ನಿಮ್ಮ ವಾಹನ ಚಲಾವಣೆಯತ್ತ ಸ್ವಲ್ಪ ಗಮನ ಇರಲಿ, ಸ್ವಲ್ಪ ಕೇರ್ಫುಲ್ಲಾಗಿರಿ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಕರ್ಮಕಾರಕ ಶನಿದೇವ ಅಷ್ಟಮದಲ್ಲಿದ್ದಾರೆ. ಹಾಗಾಗಿ ಶನಿದೇವ ಯಾವತ್ತಿದ್ರೂ ಕೂಡ ನಾವು ಏನು ಒಳ್ಳೆಯ ಕೆಲಸ ಮಾಡ್ತೀವಿ ಅದಕ್ಕೆ ದುಪ್ಪಟ್ಟಾದಂಥ ಫಲ ಕೊಡುವಂಥದ್ದು, ಮತ್ತು ನಾವು ಮಾಡ್ತಾ ಇರುವಂಥ ಒಂದು ಒಳ್ಳೆಯ ಕೆಲಸಕ್ಕೆ ಕೈ ಹಿಡಿಯುವಂಥದ್ದು ಸದಾ ಇರ್ತದೆ. ನಾವು ಮಾಡ್ತಾ ಇರುವಂತಹ ಕೆಲಸಕ್ಕೆ ಒಂದು ಕೈ ಹಿಡಿಯುವಂಥದ್ದು, ನಮ್ಮ ಕೆಲಸದಲ್ಲಿ ಶುಭವನ್ನು ಕೊಡುವಂಥದ್ದು ಈ ಶನಿದೇವಂದು. ಆದರೆ ಇಲ್ಲಿ ಒಂದು ಎಚ್ಚರಿಕೆಯ ಗಂಟೆ, ಇದು ಎಲ್ಲರಿಗೂ ಅಲ್ಲ, ಕೆಲವೇ ಒಂದು ಪಾಯಿಂಟ್ ಒನ್ ಪರ್ಸೆಂಟೇಜ್ ಜನರಿಗೆ ಮಾತ್ರ, ಅದು ಕರ್ಕಾಟಕ ರಾಶಿಯವರಿಗೆ. ಪರಸ್ತ್ರೀಯರ ಸಹವಾಸ ಬೇಡ. ಯಾಕಂತಂದರೆ ಈ ಪಾಪದ ಕೆಲಸಕ್ಕೆ ಹೋಗಬೇಡಿ. ನಿಮಗೇನೋ ಮೊದಲು ಮೊದಲದು ಚೆನ್ನಾಗೇ ಕಾಣ್ತದೆ, ಆದರೆ ಶನಿದೇವರ ಕೆಂಗಣ್ಣಿಗೆ ಗುರಿಯಾದರೆ ನಿಮ್ಮ ಕುಟುಂಬ ಬರ್ಬಾದಾಗ್ತದೆ, ನೀವು ಮಾಡ್ತಿರುವಂಥ ಉದ್ಯೋಗ ಬರ್ಬಾದಾಗ್ತದೆ, ನಿಮ್ಮ ವ್ಯಕ್ತಿತ್ವ ಬರ್ಬಾದಾಗ್ತದೆ, ಮತ್ತು ನಿಮ್ಮ ಹಣಕಾಸು ಆಗಿರಲಿ, ನಿಮ್ಮ ಧನದ ಮೂಲವಾಗಿರಲಿ, ಎಲ್ಲ ಮುಕ್ತಾಯದ ಹಂತಕ್ಕೆ ಬಂದುಬಿಡ್ತದೆ. ಹಾಗಾಗಿ ದಯವಿಟ್ಟು ಯಾರು ಈ ಪರಸ್ತ್ರೀಯರ ಸಹವಾಸ ಇದ್ದವರು ಇಲ್ಲಿಗೆ ನಿಲ್ಲಿಸಿ, ಅಂಥ ಕೆಟ್ಟ ಆಲೋಚನೆಯೂ ಮಾಡಬೇಡಿ. ಮತ್ತು ಅಂಥ ಗೊತ್ತೋ ಗೊತ್ತಿಲ್ಲದೇನೋ ಅಂಥ ಸಹವಾಸ ಇದ್ದವರು ಹಿಂದೆ ಬಿಟ್ಬಿಡಿ. ಈ ಶನಿಗ್ರಹದಿಂದ ಒಳ್ಳೆಯ ಫಲಗಳು ಏನೇನು ಅಂತಂದರೆ, ಕುಟುಂಬದಲ್ಲಿ ಒಂದು ಉತ್ತಮವಾದಂಥ ಬಾಂಧವ್ಯ, ನೆಮ್ಮದಿ ಸಿಗುವಂಥದ್ದು, ಕೆಲವೊಂದಿಷ್ಟು ಕಿರಿಕಿರಿಗಳು, ಮಾನಸಿಕ ಗೊಂದಲಗಳು ದೂರವಾಗುವಂಥದ್ದು ಈ ಮಾಸದಲ್ಲಿ ಕಂಡುಬರ್ತದೆ. ಉದ್ಯೋಗದಲ್ಲಿ ಯಥೇಚ್ಛವಾದಂಥ ಒಂದು ಧನಲಾಭ, ಉತ್ತಮವಾದಂಥ ಫಲ, ಪ್ರಮೋಷನ್ನು, ಮತ್ತು ನಿಮ್ಮ ಕೆಲಸಗಳು ಬದಲಾವಣೆ ಆಗುವ ಸಾಧ್ಯತೆ. ಯಾರೆಲ್ಲ ಬದಲಾವಣೆಗೆ ಇಚ್ಛೆ ಪಡ್ತಾ ಇದ್ದೀರೋ ಬೇರೆ ಕಂಪ್ನಿಗಳಲ್ಲಿ ಅಪ್ಲಿಕೇಶನ್ ಹಾಕಿದವ್ರಿಗೂ ಕೂಡ ಕೆಲಸವನ್ನು ಗಿಟ್ಟಿಸಿಕೊಳ್ಳುವಂತಹ ಉತ್ತಮವಾದಂಥ ಸಮಯ ಈ ಅಕ್ಟೋಬರ್ ಮಾಸ ನಿಮ್ಮ ಕರ್ಕಾಟಕ ರಾಶಿಯವರಿಗಿದೆ. ಹಣಕಾಸಿನಲ್ಲಿ ಉತ್ತಮವಾದಂತಹ ಏಳಿಗೆ, ನೀವು ಮಾಡ್ತಾ ಇರುವಂಥ ಉದ್ಯೋಗ ಆಗಿರಲಿ, ನೀವು ಮಾಡ್ತಾ ಇರುವಂಥ ಬಿಸ್ನೆಸ್ ಆಗಿರಲಿ, ಅದರಲ್ಲಿ ಉತ್ತಮವಾದಂಥ ಫಲ ಬರುವಂಥದ್ದು, ಉತ್ತಮವಾದಂಥ ಒಂದು ಮಾರ್ಕೆಟಿಂಗ್ ಆಗುವಂಥದ್ದಾಗಿರಲಿ, ಅಥವಾ ಯಾವುದೇ ಒಂದು ವರ್ಟಿಕಲಲ್ಲಿ ನೀವು ಕೆಲಸ ಮಾಡ್ತಾಯಿದ್ರೂ ಕೂಡ ಅದರಲ್ಲಿ ಉತ್ತಮವಾದ ಲಾಭ ಪಡಿತೀರಾ. ನಿಮಗೆ ಹಣಕಾಸು ಕೂಡ ಉತ್ತಮವಾಗೇ ಇರ್ತದೆ. ನೀವು ಯಾವುದೇ ಒಂದು ಕೆಲಸನೂ ಕೈಗೆತ್ಕೊಂಡ್ರೂ ಕೂಡ ಅದು ಸಕ್ಸಸ್ಫುಲ್ಲಾಗೇ ಕಂಪ್ಲೀಟ್ ಆಗ್ತದೆ. ಮತ್ತು ನೀವೇನು ಅಂದ್ಕೊಂಡಿರ್ತೀರೋ ಅದಕ್ಕಿಂತ ಒಂದು ಹತ್ತು ಪರ್ಸೆಂಟೇಜು ಜಾಸ್ತಿ ಆದಂಥದ್ದೇ ಫಲವನ್ನು ನಿಮ್ಗೆ ಬರುವಂಥದ್ದು. ಹಾಗಾಗಿ ಈ ಶನಿ ದೇವರ ಅನುಗ್ರಹ ಇದ್ದಾಗ ಸತ್ಯ, ನಿಷ್ಠೆ, ಈ ಮೋಸ, ಅಹಿಂಸೆ ಎಲ್ಲ ಮರೆತು ಸತ್ಯದೆಡೆಗೆ ಸಾಗಿ ನಿಮ್ಮ ಕೆಲಸವು ಕೈ ಹಿಡಿತದೆ, ನಿಮ್ಮ ಕುಟುಂಬದವರ ಬೆಂಬಲ ಆಗಿರಲಿ, ನಿಮ್ಮ ಸಂಗಾತಿಯ ಬೆಂಬಲ ಆಗಿರಲಿ, ನಿಮ್ಮ ಮಕ್ಕಳ ಬೆಂಬಲ ಆಗಿರಲಿ, ಅಥವಾ ಮಕ್ಕಳಾಗಿದ್ದರೆ ನಿಮ್ಮ ತಂದೆ ತಾಯಿಯ ಬೆಂಬಲ ಆಗಿರಲಿ, ನಿಮ್ಮ ತಾತ ಅಜ್ಜಿಯ ಬೆಂಬಲ ಆಗಿರಲಿ, ಎಲ್ಲರ ಬೆಂಬಲ ನಿಮಗೆ ಸಿಗುವಂಥದ್ದು. ಇಂಥ ಸಮಯವನ್ನು ಯಾವಾಗಲೂ ಅನ್ಯಥಾ ಕಳೀಲಿಕ್ಕೆ ಹೋಗಬೇಡಿ. ಸುಮ್ಮನೆ ಅದನ್ನು ಉದಾಸೀನವಾಗಿ ತಗೋಬೇಡಿ. ಸ್ವಲ್ಪ ಲೈಫಲ್ಲಿ ಸೀರಿಯಸ್ ಆಗಿದ್ದರೆ ಖಂಡಿತವಾಗಲೂ ಕರ್ಕಾಟಕ ರಾಶಿಯವರಿಗೆ ಈ ಅಕ್ಟೋಬರ್ ಮಾಸ ಹೇಳುವಂಥದ್ದು ಗುರಿ ತಲುಪುವ ಸಮಯವಾಗಿರ್ತದೆ. ಯಾವತ್ತು ನಾವು ಗುರಿ ತಲುಪಲಿಕ್ಕೆ ಹತ್ರ ಹತ್ರ ಇದ್ದಾಗ ಅಯ್ಯೋ ಇನ್ನೇನು ಸ್ವಲ್ಪ ದೂರ ಇದೆ ಅಂದ್ಕೊಂಡು ನಮ್ಮ ಓಟನ ಸ್ವಲ್ಪ ಸ್ಲೋ ಮಾಡಿಬಿಡ್ತೀವಿ. ಹಾಗಾಗಿ ಈ ಓಟದ ಏನು ಸ್ಪೀಡೇನಿದೆ ಅದನ್ನು ಕಮ್ಮಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ಏನು ಓಡ್ತಾ ಇದ್ದೀರೋ ಅದಕ್ಕಿಂತ ಸ್ವಲ್ಪ ದುಪ್ಪಟ್ಟಾಗಿ ಓಡಿ. ಏನು ನನಗೆ ಅಲ್ಲಿ ಬೌಂಡ್ರಿ ಲೈನ್ ಕಾಣ್ತಾ ಇದೆ, ಇನ್ನು ಸ್ವಲ್ಪ ಸ್ಲೋ ಆಗಿ ಓಡಿದರೂ ಕೂಡ ನಾನೊಂದು ಟೈಮಿಗಲ್ಲಿ ರೀಚ್ ಆಗ್ಬೋದು ಅಂದ್ಕೊಂಡು ನಿಮ್ಮ ಮೈಂಡಲ್ಲಿ ಬರಬಹುದು, ಬರ್ತದೆ. ಆದರೂ ಕೂಡ ನಿಮ್ಮ ಸ್ಪೀಡನ್ನು ಕಮ್ಮಿ ಮಾಡಬೇಡಿ. ಜಗತ್ತನ್ನೇ ಗೆಲ್ಲುವಂಥ ಶಕ್ತಿ ಆ ಶನಿದೇವ ನಿಮ್ಗೆ ಕೊಟ್ಟಿದ್ದಾನೆ, ಆ ಭಗವಂತ ಕೊಟ್ಟಿದ್ದಾನೆ. ಬರುವಂತಹ ನವರಾತ್ರಿ ಮತ್ತು ವಿಜಯದಶಮಿಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ತಮಗೆ. ಹಾಗೆ ತಾಯಿ ದುರ್ಗಾಮಾತೆ ನಿಮ್ಮ ಜೀವನವನ್ನು ವಿಜಯದ ಕಡೆಗೆ ಕೊಂಡೊಯ್ಯಲಿ. ಸದಾ ವಿಜಯೀಭವವಾಗಿ ನೀವು ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡಿ ಉತ್ತಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ವಂದನೆಗಳು. ಸರ್ವೇ ಜನ ಸುಖಿನೋ ಭವಂತು.